ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ನವೆಂಬರ್ 2025 ವೃಷಭ ರಾಶಿಯವರ ಮಾಸ ಫಲಗಳು ಹೇಗಿವೆ ಎಂಬುದನ್ನು ಈ ಸಂಚಿಕೆಯಲ್ಲಿ ತಿಳಿಯೋಣ. ವೃಷಭ ರಾಶಿಗೆ ಅಧಿಪತಿ ಶುಕ್ರ. ವೃಷಭ ರಾಶಿಯಲ್ಲಿ ಕೃತಿಕಾ ನಕ್ಷತ್ರದ 2, 3, 4ನೇ ಪಾದಗಳು, ರೋಹಿಣಿ ನಕ್ಷತ್ರದ 1, 2, 3, 4ನೇ ಪಾದಗಳು, ಹಾಗೆ ಮೃಗಶಿರ ನಕ್ಷತ್ರದ 1 ಮತ್ತು 2ನೇ ಪಾದಗಳಿರುತ್ತವೆ. ಈಗ ತಿಳಿಸುವಂತಹ ಈ ಫಲಗಳು ಈ 9 ನಕ್ಷತ್ರ ಪಾದಗಳಿಗೆ ಅನ್ವಯಿಸುತ್ತವೆ. ದ್ವಾದಶ ರಾಶಿಗಳಲ್ಲಿ ಎರಡನೇ ರಾಶಿಯಾದಂತಹ ವೃಷಭ ರಾಶಿಯ ಮಿತ್ರರೇ, ಈ ಸಂಚಿಕೆಯಲ್ಲಿ ಮುಖ್ಯವಾಗಿ ವೃಷಭ ರಾಶಿಯವರ ಆರೋಗ್ಯ ವಿಚಾರ, ಉದ್ಯೋಗ, ವ್ಯಾಪಾರ, ಕುಟುಂಬ, ವಿದ್ಯೆ ಮತ್ತು ಆರ್ಥಿಕ ವಿಚಾರಗಳು ಹೇಗಿರುತ್ತವೆ ಎಂಬುದನ್ನು ತಿಳಿದುಕೊಳ್ಳೋಣ. ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡುವಂತಹ ಪ್ರಯತ್ನವನ್ನು ಮಾಡಿ. ವಿಡಿಯೋವನ್ನು ಲೈಕ್ ಮಾಡಿ. ಮಾಹಿತಿ ಇಷ್ಟವಾದರೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಖ್ಯವಾಗಿ ಈ ನವೆಂಬರ್ ತಿಂಗಳು ಮೇಜರಾಗಿ ಏನಾದರೂ ಬದಲಾವಣೆ ಇದೆಯಾ ಅಂದರೆ, ನವೆಂಬರ್ 11ರವರೆಗೆ ಗುರುಗ್ರಹ ಫಾರ್ವರ್ಡ್ ಮೋಷನ್ನಲ್ಲಿದ್ದು ನವೆಂಬರ್ 12ರಿಂದ ವಕ್ರಗತಿ ಹೊಂದಲಿದ್ದಾರೆ. ಹಾಗೆ ಸರಿಸುಮಾರು 4.5 ತಿಂಗಳಿಂದ ಇದ್ದಂತಹ ಶನಿಗ್ರಹವು, ಅಂದರೆ ವಕ್ರಗತಿಯಲ್ಲಿದ್ದಂತಹ ಶನಿಗ್ರಹ ಫಾರ್ವರ್ಡ್ ಮೋಷನ್ನಿಂದ ಮುಂದೆ ಸಾಗಲಿದ್ದಾರೆ. ಇದು ಮುಖ್ಯವಾದ ಬದಲಾವಣೆಯಿಂದ ಹೇಳಬಹುದು. ನವೆಂಬರ್ 2ರಿಂದ ಶುಕ್ರನು ತುಲಾರಾಶಿಯಲ್ಲಿ ಸಂಚರಿಸಲಿದ್ದಾರೆ. ಹಾಗೆ ನವೆಂಬರ್ 16ರಿಂದ ರವಿಗ್ರಹ ಮಿತ್ರಕ್ಷೇತ್ರವಾದಂತಹ ವೃಶ್ಚಿಕ ರಾಶಿಯಲ್ಲಿರಲಿದ್ದಾರೆ. ಮುಖ್ಯವಾಗಿ ಏನಂದರೆ, ಈ ವೃಷಭ ರಾಶಿಯವರ ಶನೇಶ್ವರನು ದಶಮಾಧಿಪತಿಯಾಗಿ ವಕ್ರಗತಿಯಿಂದ ಈಗ ಮುಂದೆ ಸಾಗುವುದರಿಂದ ವೃತ್ತಿ, ವ್ಯಾಪಾರ, ಲಾಭ ವಿಚಾರಗಳಲ್ಲಿ ತುಂಬ ಪಾಸಿಟಿವ್ ಫಲಗಳಿರುತ್ತವೆ. ಮೊದಲಿಗೆ ವಿದ್ಯಾರ್ಥಿಗಳ ವಿಚಾರವೆಂದರೆ, ವಿದ್ಯೆಯಲ್ಲಿ ಸ್ಟೂಡೆಂಟ್ಸ್ ಹೆಚ್ಚಿನ ಅನುಕೂಲಗಳನ್ನು ಕಾಣಬಹುದು. ವಿದ್ಯೆಯಲ್ಲಿ ಹೆಚ್ಚಿನ ಏಕಾಗ್ರತೆಯನ್ನು ತೋರ್ತಾರೆ.
ಸಮಯಕ್ಕೆ ಸರಿಯಾಗಿ ಯಾವ ವಿಷಯಗಳನ್ನು ಅಧ್ಯಯನ ಮಾಡಬೇಕೆಂಬ ವಿಚಾರದಲ್ಲಿ ದೃಷ್ಟಿಯನ್ನಿಡಲಿದ್ದಾರೆ. ಹಾಗೆ ಈ ನವೆಂಬರ್ ಮಾಸ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲತೆಯಿಂದ ಕೂಡಿದ್ದು, ಶಾಲೆ ಕಾಲೇಜುಗಳಿಗೆ ರಜೆಯೂ ಸಹ ಮುಗಿದಿರುವುದು, ನಂತರ ಯಥಾಸ್ಥಿತಿ ವಿದ್ಯೆಯಲ್ಲಿ ತೊಡಗುವುದನ್ನು ಕಾಣಬಹುದು. ಇನ್ನು ವೃಷಭ ರಾಶಿಯವರ ಆರೋಗ್ಯ ವಿಚಾರವನ್ನು ಗಮನಿಸೋದಾದರೆ, ಮುಖ್ಯವಾಗಿ ನಿಮ್ಮ ರಾಶ್ಯಾಧಿಪತಿಯಾದಂತಹ ಶುಕ್ರನು ನವೆಂಬರ್ 1 ಮತ್ತು 2ನೇ ದಿನಾಂಕದಲ್ಲಿ ಕನ್ಯಾ ರಾಶಿಯಲ್ಲಿ ಬಲಹೀನರಾಗಿರ್ತಾರೆ. ಸೊ ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆಗಳು ಸ್ವಲ್ಪವಾಗಿ ಕಾಣಬಹುದು. ತಾನು ನೀಚ ರಾಶಿಯಲ್ಲಿರೋದ್ರಿಂದ ಉತ್ಸಾಹ ಕಡಿಮೆಯಾಗಬಹುದು, ಶೀಘ್ರವಾಗಿ ಕೋಪಗೊಳ್ಳುವಂಥದ್ದು, ಆಯಾಸ, ಹಾಗೆ ಈ ಕಿವಿ, ಮೂಗು, ಗಂಟಲು ಸಂಬಂಧ ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣುವಂತಹ ಸಾಧ್ಯತೆಗಳಿವೆ. ಜೊತೆಗೆ ಈ ಹೊರಗಡೆಯ ತಿಂಡಿಯನ್ನು ಹೆಚ್ಚಾಗಿ ಸೇವಿಸೋದ್ರಿಂದ ಅಜೀರ್ಣ ಅಥವಾ ಸಣ್ಣ ಪುಟ್ಟವಾದಂತಹ ಫುಡ್ ಪಾಯ್ಸನ್ ಆಗ್ತಕ್ಕಂತಹ ಸಾಧ್ಯತೆಗಳಿವೆ. ಸೊ ಆರೋಗ್ಯ ವಿಚಾರದಲ್ಲಿ ಸ್ವಲ್ಪ ಮಟ್ಟಿನ ಜಾಗ್ರತೆ ವಹಿಸುವುದು ಬಹಳ ಸೂಕ್ತ. ಹಾಗೆ ಧನಸ್ಥಿತಿ ಅಂದರೆ ಆರ್ಥಿಕ ವಿಚಾರ, ಅಂದರೆ ಫೈನಾನ್ಷಿಯಲ್ ವಿಚಾರ ಹೇಗಿದೆ ವೃಷಭ ರಾಶಿಯವರಿಗೆ ಅಂದರೆ, ನವೆಂಬರ್ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಆದಾಯ ವಿಚಾರ ಸಾಧಾರಣವಾಗಿದೆ ಅಂತ ಹೇಳಬಹುದು. ಇಲ್ಲಿ ಮುಖ್ಯವಾಗಿ ಧನಾಧಿಪತಿಯಾದಂತಹ ಬುಧ 9ನೇ ದಿನಾಂಕದಿಂದ 28ರಂದು ವಕ್ರೀಕರಿಸಿರ್ತಾರೆ. ಸೊ ಹೆಚ್ಚಿನ ಒಂದು ಸೇವಿಂಗ್ಸ್ ಕಾಣಲು ಸಾಧ್ಯವಾಗದೇ ಇರಬಹುದು. ಏಕೆಂದರೆ ಈ ಒಂದು EMIಗಳು, ಲೋನ್ಗಳು ಅಥವಾ ಸಣ್ಣ ಪುಟ್ಟ ಖರ್ಚುಗಳಿಂದ ಹೆಚ್ಚಿನ ಸೇವಿಂಗ್ಸು ಸಾಧ್ಯವಾಗದೇ ಇರಬಹುದು. ಜಸ್ಟ್ ಈ ಮಂತೆಲ್ಲ ಏನು ಮಾಡಬಹುದು, ನೀವು ಒಂದು ಮ್ಯಾನೇಜ್ ಮಾಡ್ತೀರ ಅಷ್ಟೇ. ನವೆಂಬರ್ ತಿಂಗಳು 9ರಿಂದ 28ರವರೆಗೆ ಬುಧ ವಕ್ರಗತಿಯಲ್ಲಿರೋದ್ರಿಂದ ಯಾವುದಾದರೂ ಧನಲಾಭವಾಗ್ತಕ್ಕಂತಹ ಸಾಧ್ಯತೆಗಳು ಸಹ ಇವೆ. ಎಕ್ಸ್ಟ್ರಾ ಇನ್ಕಮ್ ಅಂದರೆ ಯಾವುದಾದರೂ ದೊಡ್ಡ ಮೊತ್ತದ ಹಣ ಕೈ ಸೇರ್ತಕ್ಕಂತಹ ಅವಕಾಶಗಳಿದೆ. ಆ ದೊಡ್ಡ ಮೊತ್ತದ ಹಣ ಯಾವುದಾದ್ರೂ ಅಂದರೆ ಈ ವ್ಯವಹಾರಗಳು, ದೊಡ್ಡ ವ್ಯವಹಾರಗಳು ಯಾವುದಾದ್ರೂ ಇದ್ದರೆ ಅವು ಪೂರ್ಣವಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಉದ್ಯೋಗ ಮತ್ತು ಕೆರಿಯರ್ ವಿಚಾರ ನೋಡೋದಾದರೆ ನವೆಂಬರ್ 1ರಿಂದ 16ರವರೆಗೆ ಸೂರ್ಯ ನೀಚ ರಾಶಿಯಲ್ಲಿರೋದ್ರಿಂದ ಉದ್ಯೋಗ ಸ್ಥಳದ ವಾತಾವರಣ ಚೆನ್ನಾಗಿಲ್ಲದೆ ಇರಬಹುದು. ಉದ್ಯೋಗದಲ್ಲಿ ಆಸಕ್ತಿ ಕಡಿಮೆ ಆಗಬಹುದು. ಏಕೆಂದರೆ ರವಿಗ್ರಹ ಅಂದ್ರೇ ಆತ್ಮಸ್ಥೈರ್ಯ, ಅಂದರೆ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಹೇಳಬಹುದು. ಸೊ ವೃತ್ತಿಯಲ್ಲಿ ಅಸಂತೃಪ್ತಿ ಕಾಣಬಹುದು. ಕೆಲಸದಲ್ಲಿ ಅಂದರೆ ಮಾಡ್ತಕ್ಕಂತಹ ಕೆಲಸದಲ್ಲಿ ಸಣ್ಣ ಪುಟ್ಟ ತಪ್ಪುಗಳು ಸಹ ದೊಡ್ಡದಾದ ಸಮಸ್ಯೆ ಅಂತ ತಿಳಿಯಬಹುದು.
ನಿಮ್ಮ ಮೇಲಾಧಿಕಾರಿಯೊಂದಿಗೆ ಮತ್ತು ನಿಮ್ಮ ಸಹೋದ್ಯೋಗಿಗಳೊಂದಿಗೆ ಅನುಕೂಲವಾಗಿರಲು ಒಂದು ಪ್ರಯತ್ನವನ್ನು ಮಾಡಿ. ನವೆಂಬರ್ 17ರಿಂದ ರವಿ ಮಿತ್ರಕ್ಷೇತ್ರಕ್ಕೆ ಪ್ರವೇಶಿಸೋದ್ರಿಂದ ಆ ಸಮಯದಲ್ಲಿ ಮೇಲಾಧಿಕಾರಿಗಳಿಂದ ಪ್ರಶಂಸೆಗಳು, ಗೌರವ ಪಡಿತಕ್ಕಂತಹ ಸಾಧ್ಯತೆಗಳಿವೆ. ಸೊ 16ರವರೆಗೆ ಉದ್ಯೋಗ ಕ್ಷೇತ್ರದಲ್ಲಿ ಅಥವಾ ಉದ್ಯೋಗ ಸ್ಥಳದಲ್ಲಿ ಯಾರಾದರೆ ನಿಮ್ಮನ್ನು ವಿಮರ್ಶನೆ ಮಾಡಿರ್ತಾರೆ ಅಥವಾ ಗೌರವಿಸದೇ ಇರ್ತಕ್ಕಂಥವರೂ ಸಹ ಅವರೇ ನಿಮ್ಮ ಕೆಲಸವನ್ನು ಗುರುತಿಸಿ 17ರ ನಂತರ 7ನೇ ಸ್ಥಾನಕ್ಕೆ ಮಿತ್ರಕ್ಷೇತ್ರಕ್ಕೆ ರವಿ ಪ್ರವೇಶಿಸಿದ ನಂತರ ಅವರೇ ನಿಮ್ಮನ್ನು ಗೌರವಿಸುವುದನ್ನು ಸಹ ಅಥವಾ ನಿಮ್ಮ ಒಂದು ಕೆಲಸ ಕಾರ್ಯವನ್ನು ಹೊಗಳುವುದನ್ನು ಕಾಣಬಹುದು. ಈ ರೀತಿ ಬದಲಾವಣೆಯನ್ನು 17ರ ನಂತರ ರವಿ ಸ್ಥಾನ ಬದಲಾದ ನಂತರ ಕಾಣುವಂತಹ ಬಲವಾದ ಸಾಧ್ಯತೆಗಳಿವೆ. ಹಾಗೆ ಕುಟುಂಬ ಅಂದರೆ ಫ್ಯಾಮಿಲಿ ವಿಚಾರ ನೋಡೋದಾದರೆ ನವೆಂಬರ್ 1ರಿಂದ 16ರವರೆಗೆ ಕುಟುಂಬ ಸದಸ್ಯರ ಆರೋಗ್ಯದಲ್ಲಿ ಅಂದರೆ ಫ್ಯಾಮಿಲಿ ಮೆಂಬರ್ಸ್ನ ಒಂದು ಹೆಲ್ತ್ ವಿಚಾರದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿರಬಹುದು. ಕುಟುಂಬ ಸದಸ್ಯರಲ್ಲಿ ಯಾರಿಗಾದರೂ ಸರಿ ತಂದೆ ತಾಯಿ ಅಥವಾ ಸೋದರರಿಗೆ ಅನಾರೋಗ್ಯ ಕಾಣುವುದು, ಅವರಿಗೆ ಔಷಧೋಪಚಾರ ಮಾಡ್ತಕ್ಕಂತಹ ಅಥವಾ ವೈದ್ಯಕೀಯವಾಗಿ ಸ್ವಲ್ಪ ಮಟ್ಟಿನ ಖರ್ಚುಗಳನ್ನು ಸಹ ಮಾಡಬೇಕಾಗಬಹುದು. ನವೆಂಬರ್ 17ರಿಂದ 30ರವರೆಗೆ ರವಿ ಸ್ಥಿತಿ ಬದಲಾವಣೆಯಿಂದ ಕುಟುಂಬ ಸಂಬಂಧಗಳು ಸರಿಯಾಗುತ್ತವೆ. ಕುಟುಂಬದೊಂದಿಗೆ ಯಾವುದಾದರೂ ಪ್ರವಾಸ ನಿಮಿತ್ತ ಅಂದರೆ ಒಂದು ಪ್ರಯಾಣ ಬೆಳೆಸ್ತಕ್ಕಂತಹ ಅಥವಾ ತೀರ್ಥಯಾತ್ರೆಗಳ ಪ್ರವಾಸ ಮಾಡ್ತಕ್ಕಂತಹ ಸಾಧ್ಯತೆಗಳು ಸಹ ಇವೆ. ಹಾಗೆ ಕೆಲವರಿಗೆ ಯಾರಾದರೂ ಈ ಬಾಡಿಗೆ ಮನೆಗಳಲ್ಲಿದ್ದು ವಾಸವಿರ್ತಕ್ಕಂತಹ ಮನೆಯನ್ನು ಅಂದರೆ change of residence, change of house, ವಾಸಸ್ಥಳವನ್ನು ಬದಲಾಯಿಸ್ತಕ್ಕಂತಹ ಸಾಧ್ಯತೆಗಳು ಬಲವಾಗಿವೆ ಅಂತ ಹೇಳ್ಬಹುದು. ಇನ್ನುಳಿದಂತೆ ವೃಷಭ ರಾಶಿಯವರ ವ್ಯಾಪಾರ ಅಂದರೆ ಬಿಸ್ನೆಸ್ ಲೈನಲ್ಲಿ ಇರ್ತಕ್ಕಂಥವ್ರ ವಿಚಾರವನ್ನು ಗಮನ ಮಾಡಿದ್ರೆ ವ್ಯಾಪಾರ ವಹಿವಾಟುಗಳು ಈ ನವೆಂಬರ್ನಲ್ಲಿ ಸಾಧಾರಣವಾಗಿರ್ತವೆ. ನಿಮ್ಮ ಪ್ರಯತ್ನಕ್ಕೆ ತಕ್ಕಷ್ಟೇ ಆದಾಯವನ್ನು ಕಾಣಬಹುದು. ಸೊ ಈ ನವೆಂಬರ್ ತಿಂಗಳು ಸಾಧ್ಯವಾದಷ್ಟು ಖರ್ಚನ್ನು ಕಡಿಮೆ ಮಾಡಿಕೊಳ್ಳಿ. ನವೆಂಬರ್ ತಿಂಗಳು ವ್ಯಾಪಾರದಲ್ಲಿ ಸಾಲ ಕೊಡುವಂತಹ ಅಥವಾ ಸಾಲ ಪಡೆಯುವಂತಹ ಪ್ರಯತ್ನವನ್ನು ಮಾಡಬೇಡಿ. ಇನ್ನು ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥ ವೃಷಭ ರಾಶಿಯವರಿಗೆ ನವೆಂಬರ್ ತಿಂಗಳ ಕೊನೆಯ ವಾರ ಸ್ವಲ್ಪ ಮಟ್ಟಿನ ಅನುಕೂಲಗಳು ಕಾಣಬಹುದು. ತಿಂಗಳಾಂತ್ಯದಲ್ಲಿ ಉದ್ಯೋಗದ ಅವಕಾಶಗಳು ಕಾಣಲಿದ್ದೀರಿ. ಹಾಗೆ ಈ ನವೆಂಬರ್ ತಿಂಗಳು ವೃಷಭ ರಾಶಿಯವರ ಅದೃಷ್ಟ ಸಂಖ್ಯೆ 9, ಅದೃಷ್ಟದ ವರ್ಣ ಹಸಿರು, ಅದೃಷ್ಟದ ವಾರ ಗುರುವಾರ. ಇದಿಷ್ಟು ನವೆಂಬರ್ ತಿಂಗಳ ವೃಷಭ ರಾಶಿಯವರ ಫಲಗಳು. ವೀಕ್ಷಕರೇ, ವೃಷಭ ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.